ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಬಹಳ ಜೋರಾಗ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Republic Kannada ಇದೇ ವಿಚಾರಕ್ಕೆ ಧ್ವನಿ ಎತ್ತಿದೆ. ವಿದ್ಯಾರ್ಥಿಗಳಿಗಾದ ಅನ್ಯಾಯದ ವಿರುದ್ಧ Republic Kannada ಧ್ವನಿ ಎತ್ತು. Republic Kannada ವರದಿ ಬೆನ್ನಲ್ಲೇ ಜಾತಿ ಜನಗಣತಿ ವಿಚಾರದಲ್ಲಿ ಬಹಳ ಬ್ಯುಸಿಯಾಗಿರುವಂತಹ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈಗ ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆಯನ್ನ ನೀಡಿದೆ ಸರ್ಕಾರ. ನ್ಯಾಯ ಕೊಡಿಸುವಂತೆ ವಿದ್ಯಾರ್ಥಿಯ ತಾಯಿ ಕಣ್ಣೀರು ಒಂದ್ ಕಡೆ ಹಾಕ್ತಿದ್ದಾರೆ. ತನ್ನ ಮಗನಿಗೆ ಆದಂತಹ ಈ ಒಂದು ಅನ್ಯಾಯದ ವಿರುದ್ಧ ಹೋರಾಟವನ್ನ ನಡೆಸಬೇಕು, ನ್ಯಾಯ ಕೊಡಿಸಿ ಸರ್ಕಾರ ಅಂತ ಕಣ್ಣೀರು ಹಾಕ್ತಿದ್ದಾರೆ. Republic Kannada ಕೂಡ ನಿರಂತರ ವರದಿಯನ್ನ ಮಾಡ್ತು. ಬೆಳಗಿಂದ ಇದೇ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಏಕದಮ್ಮಾಗಿ ಜನಿವಾರ ತೆಗೆದು CET exam ಬರ್ತಾರೆ ಅಂತ ಹೇಳಿದ್ರೆ ಯಾವ ಅಧಿಕಾರಿ ಮೂಡ ಇರಬಹುದು ಅಂತ ಹೇಳ್ಕೊಂಡು.
ಅವನಿಗೆ ಒಣ ಸರ್ ಮಂದ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ಕೆ ಹೋಗಿದ. ಅವನಿಗೆ ಒಣ ಒಂದ್ ಜನಿವಾರ ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ, ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಬಿಡ್ಸಿಲ್ಲ. ಅದು ತೆಗೆದ್ರೆ ನಿಂಗೆ ಒಳಗ್ ಬಿಡ್ತೇವೆ. 45 ಮಿನಿಟ್ಸ್ ಅವ ಇದು ಮಾಡ್ಯಾನ್ರಿ ಸರ್. ಅಲ್ಲಿ ಮತ್ತೊಬ್ರು ಪೊಲೀಸರು ಅಂತಾರಂತ, ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಸಿ ಹಾಕೊಂಡಿದ್ರೆ ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನಾನು ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು, ನೀವರ ಹೇಳ್ರಿ ಸರ್, ಹ್ಯಾಂಗ್ ಮಾಡ್ಬೇಕು? ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್ ಕನ್ಸ 2 ವರ್ಷ ಸರ್. ನಾವು ಬೇರೆ ಕಡೆ ಕೋಚಿಂಗ್ ಅಡ್ಡಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕು ಈಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡ್ಸ್ರಿ ಸರ್ ನನಗ್.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ
ಸರ್? CS ಮಾಡ್ಬೇಕು, ಮಾಡಿಸ್ಬೇಕು ಅಂದೆ. ದೊಡ್ಡ ಮಗನ ನನ್ CS ಏನ ಸರ್, ಅವ ಇವನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದ್ ಕನ್ಸಿದ್ ಸರ್. ಅಂತದ್ ಹೋಗಿ ಈಕಕ್ ಹಿಂಗ ಆಗೋಗೇದ್ ನೋಡ್ರಿ ಸರ್. ಎಲ್ಲ
ಏನಂತ ಪರೀಕ್ಷೆ ನಿನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಆಗಿ ಬಿಡಲ್ಲ.
ಜನಿವಾರ ಅಂತ್ರಿ ಸರ್, ಜನಿವಾರ ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ, ಆ ಹಗ್ಗ ಅಲ್ಲರಿ ಸರ್ ಅಂತ ಹೇಳಿದ್ರು. ಅವ ಎಷ್ಟ್ ಅಂದನ ಅಲ್ಲ, ನಮ್ ಪಪ್ಪ ತೆಗಿಬೇಡ ತೆಗಿಯಲ್ಲ ಅಂತಂದ್ರು ಸುದ್ದೆ. ಅದ್ ತೆಗ್ದ್ರೆ ಎಂಟ್ರಿ ಇಲ್ದರ ಇಲ್ಲ ಅಂತ ಓಡ್ಸಕ್ಯಾರ ಸರ್ ಅವನು.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದರ್ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಅಮಸಿ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದಿದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇದ್ರ ಬರ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮಕ್ಕಳ, Republic Kannada, ಬೀದರ್.
ರಾಜ್ಯದಲ್ಲಿ ಜನಿವಾರ ಜಟಾಪಟಿ ಬಹಳ ಜೋರಾಗ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Republic Kannada ಇದೇ ವಿಚಾರಕ್ಕೆ ಧ್ವನಿ ಎತ್ತಿದೆ. ವಿದ್ಯಾರ್ಥಿಗಳಿಗಾದ ಅನ್ಯಾಯದ ವಿರುದ್ಧ Republic Kannada ಧ್ವನಿ ಎತ್ತು. Republic Kannada ವರದಿ ಬೆನ್ನಲ್ಲೇ ಜಾತಿ ಜನಗಣತಿ ವಿಚಾರದಲ್ಲಿ ಬಹಳ ಬ್ಯುಸಿಯಾಗಿರುವಂತಹ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈಗ ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆಯನ್ನ ನೀಡಿದೆ ಸರ್ಕಾರ. ನ್ಯಾಯ ಕೊಡಿಸುವಂತೆ ವಿದ್ಯಾರ್ಥಿಯ ತಾಯಿ ಕಣ್ಣೀರು ಒಂದ್ ಕಡೆ ಹಾಕ್ತಿದ್ದಾರೆ. ತನ್ನ ಮಗನಿಗೆ ಆದಂತಹ ಈ ಒಂದು ಅನ್ಯಾಯದ ವಿರುದ್ಧ ಹೋರಾಟವನ್ನ ನಡೆಸಬೇಕು, ನ್ಯಾಯ ಕೊಡಿಸಿ ಸರ್ಕಾರ ಅಂತ ಕಣ್ಣೀರು ಹಾಕ್ತಿದ್ದಾರೆ. Republic Kannada ಕೂಡ ನಿರಂತರ ವರದಿಯನ್ನ ಮಾಡ್ತು. ಬೆಳಗಿಂದ ಇದೇ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಏಕ್ದಮ್ ಆಗಿ janivara ತೆಗೆದು CET exam ಬರ್ತಾರೆ ಅಂತ ಹೇಳಿದ್ರೆ ಯಾವ ಅಧಿಕಾರಿ ಮೂಡ ಇರಬಹುದು ಅಂತ ಹೇಳ್ಕೊಂಡು.
ಅವನಿಗೆ ಒಣ ಸರ್ ಮಂದ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ಕೆ ಹೋಗಿದ. ಅವನಿಗೆ ಒಣ ಒಂದ್ janivara ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ, ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಬಿಡ್ಸಿಲ್ಲ. ಅದು ತೆಗೆದ್ರೆ ನಿಂಗೆ ಒಳಗ್ ಬಿಡ್ತೇವೆ. 45 ಮಿನಿಟ್ಸ್ ಸಮಯ ಇದು ಮಾಡ್ಯಾನ್ರಿ ಸರ್ ಅಲ್ಲಿ. ಮತ್ತೊಬ್ರು ಪೊಲೀಸರು ಅಂತಾರಂತ, ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಸಿ ಹಾಕೊಂಡಿದ್ರೆ ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನಾನು ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು, ನೀವರ ಹೇಳ್ರಿ ಸರ್, ಹ್ಯಾಂಗ್ ಮಾಡ್ಬೇಕು? ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್ ಕನ್ಸ. 2 ವರ್ಷ ಸರ್ ನಾವು ಬೇರೆ ಕಡೆ ಕೋಚಿಂಗ್ ಅಡ್ಡಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕು ಈಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡಿಸ್ರಿ ಸರ್ ನನಗೆ.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ
ಸರ್? CS ಮಾಡ್ಬೇಕು, ಮಾಡಿಸ್ಬೇಕು ಅಂದೆ. ದೊಡ್ಡ ಮಗನ ನನ್ CS ಏನ ಸರ್, ಅವ ಇವನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದ್ ಕನ್ಸಿದ್ ಸರ್. ಅಂತದ್ ಹೋಗಿ ಹಿಂಗ ಆಗೋಗೇದ್ ನೋಡ್ರಿ ಸರ್ ಎಲ್ಲ.
ಏನಂತ ಗೊತ್ತ ಪರೀಕ್ಷೆ ನಿನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಆಗಿ ಬಿಡಲ್ಲ.
janivara ಅಂತ್ರಿ ಸರ್, janivara ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ, ಆ ಹಗ್ಗ ಅಲ್ಲರಿ ಸರ್ ಅಂತ ಹೇಳಿದ್ರು. ಅವ ಎಷ್ಟ್ ಅಂದನ ಅಲ್ಲ, ನಮ್ ಪಪ್ಪ ತೆಗಿಬೇಡ ತೆಗಿಯಲ್ಲ ಅಂತಂದ್ರು ಸುದ್ದೆ. ಅದ್ ತೆಗ್ದ್ರೆ ಎಂಟ್ರಿ ಇಲ್ದರ ಇಲ್ಲ ಅಂತ ಓಡ್ಸಕ್ಯಾರ ಸರ್ ಅವ್ನಿಗೆ.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದರ್ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಅಮಸಿ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದು ಇದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇದ್ರ ಬರ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮಕ್ಕಳ, Republic Kannada, ಬೀದರ್.
ರಾಜ್ಯದಲ್ಲಿ janivara ಜಟಾಪಟಿ ಬಹಳ ಜೋರಾಗ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Republic Kannada ಇದೇ ವಿಚಾರಕ್ಕೆ ಧ್ವನಿ ಎತ್ತಿದೆ. ವಿದ್ಯಾರ್ಥಿಗಳಿಗಾದ ಅನ್ಯಾಯದ ವಿರುದ್ಧ Republic Kannada ಧ್ವನಿ ಎತ್ತು. Republic Kannada ವರದಿ ಬೆನ್ನಲ್ಲೇ ಜಾತಿ ಜನಗಣತಿ ವಿಚಾರದಲ್ಲಿ ಬಹಳ ಬ್ಯುಸಿ ಆಗಿರುವಂತಹ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈಗ ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆಯನ್ನ ನೀಡಿದೆ ಸರ್ಕಾರ. ನ್ಯಾಯ ಕೊಡಿಸುವಂತೆ ವಿದ್ಯಾರ್ಥಿಯ ತಾಯಿ ಕಣ್ಣೀರು ಒಂದ್ ಕಡೆ ಹಾಕ್ತಿದ್ದಾರೆ. ತನ್ನ ಮಗನಿಗೆ ಆದಂತಹ ಈ ಒಂದು ಅನ್ಯಾಯದ ವಿರುದ್ಧ ಹೋರಾಟವನ್ನ ನಡೆಸಬೇಕು, ನ್ಯಾಯ ಕೊಡಿಸಿ ಸರ್ಕಾರ ಅಂತ ಕಣ್ಣೀರು ಹಾಕ್ತಿದ್ದಾರೆ. Republic Kannada ಕೂಡ ನಿರಂತರ ವರದಿಯನ್ನ ಮಾಡ್ತು. ಬೆಳಗಿಂದ ಇದೇ ವಿಚಾರ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ಏಕ್ದಮ್ ಆಗಿ janivara ತೆಗೆದು CET exam ಬರ್ತಾರೆ ಅಂತ ಹೇಳಿದ್ರೆ ಯಾವ ಅಧಿಕಾರಿ ಮೂಡ ಇರಬಹುದು ಅಂತ ಹೇಳ್ಕೊಂಡು.
ಅವನಿಗೆ ಒಣ ಸರ್ ಮಂದ್ ನೋಡ್ರಿ ಸರ್, ಅವನಿಗೆ ಬಿಟ್ಟರ್ರಿ ಸರ್. ಈ ನಿನ್ನ ನಾ ಹೋಗಿಲ್ಲ, ನಾ ಗಾಡ್ಗಪುರಕ್ ಹೋಗಿದ. ಅವನಿಗೆ ಒಣ ಒಂದ್ ಜನಿವಾರ ಸಲುವಾಗಿ ಬ್ಯಾಡ ಅಂದ್ರು ನೋಡ್ರಿ ಸರ್. ಅವನಿಗೆ ನಾವ್ ಹೆಂಗ್ ಮಾಡ್ಬೇಕ್ರಿ ಸರ್ ಹೇಳ್ರಿ. ಅಲ್ಲ ಅವನಿಗೆ ಆರ್ಗ್ಯುಮೆಂಟ್ ಮಾಡಿ ಒಳಗ್ ಎಂಟ್ರಿನೇ ಮಾಡ್ಬಿಡ್ಸಿಲ್ಲ. ಅದು ತೆಗೆದ್ರೆ ನಿಂಗ್ ಒಳಗ್ ಬಿಡ್ತೇವೆ. 45 ಮಿನಿಟ್ಸ್ ಇದು ಮಾಡೇನ್ರಿ ಸರ್ ಅಲ್ಲಿ. ಮತ್ತೊಬ್ರು ಪೊಲೀಸರು ಅಂತಾರಂತ ಇದು ಏನದನ್ನ ಏನೋ ಮ್ಯಾಲ ಹೋಗಿ ನೀ ಆನ್ಸರ್ ಬರಂತ ನಿನ್ನೆ ಪಾಸಿ ಹಾಕೊಂಡಿದ್ರೆ ನಾವ್ ಏನ್ ಮಾಡ್ಬೇಕು, ಮ್ಯಾನೇಜ್ಮೆಂಟ್ ಏನ್ ಮಾಡ್ಬೇಕು ಅಂತಾರಂತ್ರಿ ಸರ್. ನಾನು ಹ್ಯಾಂಗ್ ಮಾಡ್ಬೇಕು ನೋಡ್ರಿ ಸರ್, ಹೇಳ್ರಿ ನೀವು, ನೀವರ ಹೇಳ್ರಿ ಸರ್ ಹ್ಯಾಂಗ್ ಮಾಡ್ಬೇಕು. ನನಗ್ ನ್ಯಾಯ ಬೇಕ್ರಿ ಸರ್. ನನಗ್ ಅವನಿಗೆ ಇಂಜಿನಿಯರ್ ಇದೆ ಹೊಂಟೋಯ್ ಸರ್ ಕನ್ಸ 2 ವರ್ಷ ಸರ್. ನಾವು ಬೇರೆ ಕಡೆ ಕೋಚಿಂಗ್ ಅಡ್ಡಿ 2-3 ಲಕ್ಷ ರೂಪಾಯಿ ಬಾಕಿ ಮಾಡಿ ಎಲ್ಲ ದುಡ್ದು ಮಾಡಿ ತಂದು ಬಡ್ಡಿಲಿಂದ ತಂದು ತುಂಬಿದೇವು ಸರ್. ನಾವು ಹೆಂಗ್ ಮಾಡ್ಬೇಕು ಈಗ? ನನಗ್ ನ್ಯಾಯ ಬೇಕು ಸರ್. ನನಗ ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನಂಗೆ ನ್ಯಾಯ ಬೇಕು ನೋಡ್ರಿ, ನ್ಯಾಯ ಕೊಡ್ಸ್ರಿ ಸರ್ ನನಗೆ.
ಯಾವ ರೀತಿ ಒಂದು ಫಲಿತಾಂಶ ಬರ್ತದ, ಈ ರೀತಿ ಏನು ಇಂಜಿನಿಯರ್ ಯಾವ ರೀತಿ ಒಂದು ಕನಸು ನೀವು ಕಂಡಿದ್ರಿ ಮಗಂದು?
ಸರ್ CS ಮಾಡ್ಬೇಕು, ಮಾಡಿಸ್ಬೇಕು ಅಂದೆ. ದೊಡ್ಡ ಮಗನ ನನ್ CS ಏನ ಸರ್, ಇವನಿಗೂ CS ಮಾಡಿಸ್ಬೇಕು ಅಂದಿದ್ದೇವೆ ಸರ್. ನಾವು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನ ಅಂತ ನಾವೊಂದ್ ಕನ್ಸಿದ್ ಸರ್. ಅಂತದ್ ಹೋಗಿ ಈಕಕ್ಕೆ ಹಿಂಗ ಆಗೋಗ್ಯದ ನೋಡ್ರಿ ಸರ್. ಎಲ್ಲ
ಏನಂತ ಗೊತ್ತ ಪರೀಕ್ಷೆ ನಿನ್ ಫಸ್ಟ್ ದಿನ ಬಿಟ್ಟರು ಸೆಕೆಂಡ್ ಆಗಿ ಬಿಡಲ್ಲ.
ಜನಿವಾರ ಅಂತ್ರಿ ಸರ್, ಜನಿವಾರ ಕಾಣಿಸ್ತದೆ. ಇದು ಹಗ್ಗ ಅದ ಅಂತಾರ, ಆ ಹಗ್ಗ ಅಲ್ಲರಿ ಸರ್ ಅಂತ ಹೇಳಿದ್ರು. ಅವ ಎಷ್ಟು ಅಂದನ ಅಲ್ಲ ನಮ್ ಪಪ್ಪ ತೆಗಿಬೇಡ ತೆಗಿಯಲ್ಲ ಅಂತಂದ್ರು ಸುದ್ದೆ. ಅದ್ ತೆಗ್ದ್ರೆ ಎಂಟ್ರಿ ಇಲ್ದರ ಇಲ್ಲ ಅಂತ ಓಡ್ಸಕ್ಯಾರ ಸರ್ ಅವ್ನಿಗೆ.
ಜನಿವಾರದ ಮಹತ್ವ ಏನು, ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ನಮ್ಮಲ್ಲಿ ಅದು ಒಂದು ದೊಡ್ಡ ಪ್ರಮಾಣದಾಗ ಮುಂಜಿ ಮಾಡ್ತಾರ್ರಿ ಸರ್. ಅದು ಮುಂಜಿ ಮಾಡಿ ಅದು ಹಾಕ್ತಾರ್ರಿ. ಅದು ಏನಾರ ಕೆಟ್ಟದಾದ್ರೆ ಅದು ತೆಗಿಲಿಕ್ ಬರ್ತದ್ರಿ, ಇಲ್ದರ್ ತೆಗಿಲಿಕ್ ಬರಲ್ದದು. ಅದು ತೆಗ್ದ್ರು ಅಂತಂದ್ರ ಎಲ್ಲರ ಮಣ್ಣಿಗೆ ಹೋದ್ರ ಅಥವಾ ಏನಾರ ಸೂರ್ಯಗ್ರಹಣ ಹಿಡಿದ್ರ ಅಥವಾ ಏನಾರ ಇದು ಅಮಸಿ ಇತ್ತಂದ್ರೆ ತೆಗಿತಾರ ಸರ್. ಅದು ಸಂಧ್ಯಾನ ಮಾಡಿ ಅದು ಇದು ಮಾಡಿ ಅದು ಒಂದ್ ಪರಂಪರ ಮಾಡಿ ಇಲ್ಲಿ ನಾರ್ಮಲ್ ಇದ್ರು ಮಗ ಸಂಧ್ಯಾನ ಮಾಡಿ ಹೋಗ್ತಾನ್ರಿ ಸರ್. ಅದಿದ್ರೆ ನಮ್ಮಲ್ಲಿ ಸಂಧ್ಯಾನ ಅದು ಮಾಡ್ಲಿಕ್ ಬರ್ತದ, ಇದ್ರ ಬರ.
ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮಕ್ಕಳ, Republic Kannada, ಬೀದರ್.